ಈಗ ಕಾಣಿ ಇದ್ರಾಗೆಲ್ಲ ಇಟ್ಟಿದ್ದು ಸ್ಯಾಡಿ, ಬೊಂಡಸ್, ಕೊಕ್ಕರ. ಅಂದ್ರೆ ಇದು ಸ್ವಲ್ಪ ರೇಟ್ ಜಾಸ್ತಿ ಕಾಪ್ ಮೀನೆಲ್ಲ ಇದ್ರೆ ಇತ್ತು. ಹಾಯ್ ಎಲ್ಲರಿಗೂ ನಮಸ್ಕಾರ, ಮೊದಲೇ ಸ್ವಾಗತ. ಇವತ್ತೇ ಅಂತ ಅಂದ್ರೆ ನಮ್ಮ ಜನ್ನಣ್ಣ ಬಲೆ ಬಿಡ್ತಿದ್ರು, ನಾನು ಓದಿದ್ದೆ ಹ್ಯಾಂಡಿ ಅಂದ್ರೆ ರಂಪಣಿ ಅಂತಾರಲ್ಲ, ಕೈ ರಂಪಣಿ, ಸಣ್ಣ ಕೈ ರಂಪಣಿ ಅಂದ್ರೆ ಅದು ಮೊರ್ಗೆಗೆ ಬಿಡು, ಸಣ್ಣ ಪಾತಿಗೆ ಯಾವ ಥರ ಅಂದ್ರೆ ಇಲ್ಲಿ ಥರ ಆ ಥರ ಪಾತಿಗೆ ಬಿಡುದು. ಈಗ ಬಲೆ ಬಿಟ್ಟಾಯ್ತು, ನಾ ಬಪ್ಪರೊಳಗೆ ಬಿಟ್ಟು ಎಳಿತಿದ್ರು, ಎಳುದು ತೋರಿಸ್ತೆ ಕಣಿಗ, ವಿಡಿಯೋ ಬರುತ್ತೆ ಕಣಿಗ. ಈಗ ನಮ್ಮ ಜನ್ನಣ್ಣವರು ಬಲೆ ಬಿಟ್ಟಿದ, ನಾವು ಇಲ್ಲ ಇವತ್ತು, ನಾವು ಬೆಳಿಗ್ಗೆ ಹೋಯ್ತು ಆಯ್ತಾ. ಕಾಮಿಡಿ ಮತ್ತೆ ಅಂತ ಮೀನು ಇರ್ತದೆ ಮಾಡ್ಬೇಕು ಶುರು ಆಯ್ತು. ಈಗ ಸಣ್ಣ ಬಲೆ ಮೊರ್ಗೆ ಬಿಡು ಬಲೆ. ಆಗ ಬೆಳಿಗ್ಗೆ ಸ್ವಲ್ಪ ಮೀನು ನಿಲ್ತಾಯ್ತು, ಬೊಂಡ ಸರ ಇತ್ತು. ಓ, ಇಲ್ಲಿ ನಿಂತಿರ್ಕಾಣೆ ಬಾಬಣ್ಣ, ಬಾಬಣ್ಣ. ವಾಪಸ್ ಹೇಳ. ಬಾಬಣ್ಣ.
ಮೀನುಗಾರರೆಲ್ಲ ನೋಡಿ.
ಮೀನುಗಾರ ನೋಡಿ ಹೇಗಿದೆ ನೋಡಿ. ಜನ ಮುಳುಗ್ತಾ వంಡದಾಗ ಎಷ್ಟು
ಜನ್ನನವರು.
ನೀ ನೋಡತ್ತ ಆಗ ಬೆಳಿಗ್ಗೆ ಸುಮಾರು ನೋಡಾಯ್ತಾ? ಗಾಡಿ ಬೈತ ಬುರ್ಕಿನ ಮರಿ ರಾಶಿ. ಹಾ.
ಬರ್ಲಿ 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 ಬರ್ಲಿ, ಮೇಲೆ ಬರ್ಲಿ.
2, 6, 7, 8, 9, 10 ಬೊಂಡಸ್.
ಜಾಸ್ತಿ ಜಾಸ್ತಿ. 12, 13, 14, 15, 15, 16 ತಗಡ.
ಗಟ್ಟಿ ಅಡ್ಗ ಎಂತ ಸಿಕ್ಕಿದೆ? ಬೊಂಡಾಸ ಸಿಕ್ಕಿದೆ. ಜಾಡಿತ್ತಲ್ಲ. ನೋಡಿ ನಮ್ಮ ಸಾವುಕಾರ, ಹ್ಯಾಂಡಿ ಸಾವುಕಾರ ನೋಡಿ.
ನೀರು ಬಂತಿಲ್ಲ. ನೋಡಿ ಗೆಳೆಯರೇ, ಮೀನು, ಉಪ್ಪು ಮೀನು. ಕಿರಣ್, ಯಾವ್ದು ಬಂದಳಕು ಇದೆಯಾ? ಬೋನಸ್ ಐತೆ ಕಡೆ ನೀವು. ಹೌದಾ? ಮ್ಯಾಲ ಮ್ಯಾಲ ಅಕ್ಕ, ಮ್ಯಾಲ.
ಮ್ಯಾನ್
ಬೊಂಡ ಒಂದು 50-60 ಎರಡು ಅಲ್ಲಿ ಬೊಂಡ ಸಿಕ್ಕುದು ಎರಡು ಇದೆಯಾ? ಗೊತ್ತಿತ್ತ. ಮಜಾ.
ಹೋಗಕ್ಕ ಕೊಡದೆ ಇದೆ.
ಇಳ್ಕಣ ಇಳ್ಕ.
ನಂಗೆ ಬಿಡ.
ಹಾ. ಹೋಗೋಣ. ನನ್ನ ನೋಡಿ ಬತ್ತಿ ಕಂಡ್ರಿ ಬಲಿ ಬಿಡುಕೆ. ನಾ ಬೆಳಿಗ್ಗೆ ಒಂದ್ಸಲ ಬಿಟ್ಟು ಮಿಂದಾಯ್ತ, ಮತ್ತೆ ಎರಡು ಸಲ ಯಾರು ಮಾಡ್ಕೊಂಡು ಜನ ಜಾಸ್ತಿ ಇದ್ರಲ್ಲ. ಯಾರು ಲೋಡ ಸಿಗ್ತದ? ಈಗ ಕಾಣಿ ಇದ್ರಾಗೆಲ್ಲ ಇಟ್ಟಿದ್ದು ಸ್ಯಾಡಿ, ಬೊಂಡಸು, ಕೊಕ್ಕರ. ಅಂದ್ರೆ ಇದು ಸ್ವಲ್ಪ ರೇಟ್ ಜಾಸ್ತಿ ಕಾಪ್ ಮೀನೆಲ್ಲ ಇದ್ರಾಗ ಇತ್ತು. ಇದೆಲ್ಲ ಸ್ವಲ್ಪ ಚಲ್ಟಿಗೆ ಹೋಗ್ ಎಂಟು ಗುರುಕಲ್ಲ ಕಡಿಮೆ ರೇಟ್ ಇದಕ್ಕೆ.
ಅಲ್ಲಿ ಇದೆ ಎಷ್ಟೊತ್ತಾರೆ. ಈಗ ಮಳೆ ಬಂತಂದು ಸೀದಾ ಇಲ್ಲಿಗೆ ಓಡ್ ಬಂದ್ವಿ. ಅಲ್ಲಿದ್ರೆ ಗಾಡಿ ಬಾರಿ ತುಂಬ್ತಿದ್ರು. ಈಗ ನಮ್ಮ ಬ್ಯಾಲಾಗ ಬಲಿ ಬಿಟ್ಟಾಯ್ತು. ಈಗ ಈಚೆ ಬ್ಯಾಲಾಗ ಬಂದು ಬಲಿ ಬಿಟ್ರ. ಇಲ್ಲಿ ಕಾಣಿ, ಇಲ್ಲಿ ಎಳಿತಿದ್ರ. ನಾವು ನಮ್ಮ ಮೇಘನ್ ಗಾಡ ಬಂದಿತ್ತ. ಹೆಂಗಲ್ಲ ಗಡ್ಡಲ್ ತಕ ಚಂದ ಇದೆ ಕಾಣಿ.
ಕಾಣ.
ಇಲ್ಲಿ ಕಾಣ, ಇವನ್ ಕಾಣ.
ಕಾಣ.
ಹ? ಅವ ಕೊಜಿ ಹೊಡಿತ ಬಿಡ, ಅವನ್ ಲವ್ ಹತ್ರ ಕೊಜಿ ಹೊಡಿತಿದ್ದ. ಇಲ್ಲಿ ಕಾಣಿ, ಬಾಲಿ ಬಾಲಿ ಎಳಿತಿದ್ರು ಕಾಣಿ. ಅಡ್ಡಿ ಹೇಗೆ ಅಡ್ಡಿ ಹೇಗೆ ಎಳಿತಿದ್ರು ಕಾಣಿ. ಈಚೆಗೆ ಮತ್ತೆಲ್ಲ ಆಚೆಗೆ ಹೋಗಿದ್ರು.
ನಮ್ಮೂರಿನ ಅಧ್ಯಕ್ಷರಾದ.
ಮೀನ್ ಎಂತ ಮೀನ್ ಇತ್ತನ್ ಕಾಂಬ ಲಾಸ್ಟ್ ಈಗ. ಬಲಿ ಮ್ಯಾಲ್ ಬಪ್ಪತಿ ಹೋಯ್ ಕಾಂಬ.
ಇಲ್ಲಿ ಬಾರ ಅಲ್ಕ ಅಲ್ಕ ಕಾಮ್ ಮಾತಾಡ್ತೀನಿ ತಗೋಬರ.
ಈಗ ಬಲಿ ಸರಿ ಬಂತ್ ಕಾಣಿ. ಕೋಡ ಈಚಿಂದ ಬಂತ, ಆಚಿಂದ ಬಂತು. ಬಲಿ ಮ್ಯಾಲ ಸ್ವಲ್ಪ ಎಳ್ಕಂಬ ಹೋತ. ಈಗ ಮಧ್ಯೆ ಮಧ್ಯೆ ಬಲಗೆ ಅಂತ ಇತ್ತ ಕಾಂಬ. ಮಾಡ್ ಬಂತು, ಮಾಡಿ ನೋಟ ಹೊಲಿಸ್ ಕಾಣಿ ಅದು. ಎಂತ ಮೀನು ಕಡಿಮೆ ಅಪ್ಪ. ಈ ಬ್ಯಾಲಿ ಒಳ್ಳೆ ಬಲಿ ಬಿಡು, ಆದ್ರೆ ನಮ್ಮ ಬ್ಯಾಲಿ ಸರಿ ಇಲ್ಲ, ಅಲ್ಲಿ ಮೀನು ಸಿಗುತ್ತೆ. ಓ, ಕಾಂಡೆ ಬಂತು ಕಾಂಡೆ. ಬಂಡಾಸ್ ಎರಡು ಮೂರು ಬಂಡಾಸ್ ಇತ್ತು. ಕೊಂಡ್ಗಿ ಜನ್ನ ಕೊಂಡ್ಗಿ ಓಯ್.
ಜನದಲ್ಲ.
ಅಲ್ದ ನೀರು ಬಂದ್ರೆ ಮಾರೆ. ಹುಳಿನ ಮರಿ ಕಣಿ. ಕಾಂಡೆ ಕಾಂಡೆ.
ನೋಡಿ, ಎರಡನೇ ಬಲೆಗೆ ಬಂಡಾರ್. ಇದು ತುಂಬಾ ರುಚಿಕರವಾಗಿದೆ ಮೀನು. ಇಲ್ಲಿ ಮತ್ತೆ ಕಂಡ್ಕಿ ಇದೆ ನೋಡಿ, ಕಂಡ್ಕಿ ಕಾಣೆ ಮೀನು. ಇದು ಕೂಡ ಒಳ್ಳೆ ಟೇಸ್ಟ್ ಇದೆ.
ಅದು ಮಸಾಲೆ ಅರಿಯೋದೇ ಬೇಡ ಅದಕ್ಕೆ.
ಮಸಾಲೆಯ ಇದಕ್ಕಲ್ಲ, ಡ್ಯಾಡಿಗೆ ಮಸಾಲೆ ಅರಿಯೋದು ಬೇಡ ಅಂತ ಇವರು ಹೇಳ್ತಾ ಇರೋದು ನೋಡಿ.
ಅಲ್ಲಿ ಇತ್ತಲ್ಲ ಅದು, ಆ ಮೀನು ಬೈತಲ್ಲ ಅಂತ ತೋರ್ಸು, ಝೂಮ್ ಆಗಿ ತೋರ್ಸ.
ಇನ್ನೊಂದು ಇತ್ತಲ್ಲ, ಇನ್ನೊಂದು ಇತ್ತಲ್ಲ.
ಮಸಾಲೆ ಯಾರು ಬೇಡ, ಅದೇ ಮಸಾಲೆ ಹರ್ಕೊ ಬರುತ್ತೆ. ಹಾಕಿ ಕೊಯ್ಡಿ ಕೊಯ್ಡಿ ಬಿಡುದು.
ಎಂತ ಬರ.
ತೋರ್ಸ. ಇದು ನೋಡಿ ಅಣ್ಣಪ್ಪಣ್ಣ. ದಡ್ಡು ಹುಳಿ, ದಡ್ಡು ಹುಳಿಯ, ದಡ್ಡು ಹುಳಿ ಇಟ್ಕೊಂಡು ನಮ್ದ.
ಹುಳಿಯ ಮೀನು, ಹುಳಿಯ ಮೀನು.
ಏ ಬಿಸಾಕ್ ಬೇಡದೆ.
ಕೊರಂಗೋದೆ ಜನ.
ಸರಿಯಾ, ಇಲ್ಲೊಂದು ಎರಡು ಕಾಂಡಿ ಇತ್ತಲ್ಲ.
ಅದ್ರದ್ದು ವಿಡಿಯೋ ಮಾಡ್ತೀಯ, ಮಾಡಿ ಮಾಡು.
ಕೊಂತಿ ಕೊಂತಿ ಅಂತಾರೆ.
ನೆಕ್ ತೋರ್ಸ್ ಕಾಂಡಿ.
ನೀಲೇ ಬಲಿ ತುಂಬ್ಕಡ. ರೋಪ್ ದಾಳ್ ಮಾಡಿ.
ಆಯ್ತು, ಈಗ ಎರಡನೇ ಬಲಿ ಬಿಟ್ಟಾಯ್ತು, ಮತ್ತೆ ಬಲಿ ಬಿಡುದಿಲ್ಲ ನಮ್ದು.
ಏ, ನಾಳೆ ಬೆಳಿಗ್ಗೆ ಮತ್ತೆ ಕಾಲ್ ಮಾಡಿ.
ಈಗ ನೀವು ಮೀನೆಲ್ಲ ಕಂಡ್ರಿ ಜನ ಇವನೇ ಬರ್ತಿತ್ತು ಮುಳ್ಳು. ನಿಮ್ಗೆ ಅಂದ್ರೆ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಂಗಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.